Hassanದಲ್ಲಿ ಬೀದಿಗಿಳಿದ್ರು ಹೋರಾಟಗಾರರು, ಬತ್ ಬಂದ್ಗೆ ಬೆಂಬಲಿಸಬೇಕು ಅಂತ ವರ್ತಕರಿಗೆ ಮನವಿ ಮಾಡ್ಕೋತಿದ್ರು. ಆಟೋ, ಬೈಕ್, ಕ್ಯಾಬ್ ಮಾಲೀಕರಿಗೂ ಕೂಡ ರಿಕ್ವೆಸ್ಟ್ ಮಾಡ್ತಿದ್ರು. Breaking news, ಬೆಳ್ಳಂಬೆಳಗ್ಗೆ hassanದ ಭಾಗ ಅಲ್ಲಿ ಹೋರಾಟಗಾರರು ಬೀದಿಗಿಳಿದ್ರು, ಅದ್ರ ರಿಕ್ವೆಸ್ಟ್ ಮಾಡ್ಕೋತಿದ್ರು, ದಯವಿಟ್ಟು ನಮ್ಮ ಬಂದ್ಗೆ ಸಹಕರಿಸಿ, ನೀವು ಅಂಗಡಿ ಮುಚ್ಚಿ ನಮ್ಮ ಬಂದ್ಗೆ ಸಹಕರಿಸಬೇಕು, ಆಟೋ, ಬೈಕ್, ಕ್ಯಾಬ್ ಮಾಲೀಕರು ಎಲ್ಲರಿಗೂ ದಯವಿಟ್ಟು ಒಂಚೂರು ನಿಲ್ಲಿಸಿ ಅಂತೆಲ್ಲ ಕೂಡ ರಿಕ್ವೆಸ್ಟ್ ಮಾಡ್ತಾ ಇದ್ದ ಒಂದು ದೃಶ್ಯ ಕಂಡು ಬಂತು. ಮೈಸೂರು, ಮಂಡ್ಯ, hassan, hassan ಭಾಗದ ದೃಶ್ಯ. ಆದರೆ ಮೈಸೂರು, ಮಂಡ್ಯದಲ್ಲಿ ಎಂದಿನ ಹಾಗೆ ಬಸ್ಗಳು ಎಲ್ಲವೂ ಕೂಡ ಕಾರ್ಯಚಟುವಟಿಕೆ ಮಾಡ್ತಾ ಇದೆ, ಎಂದಿನ ಹಾಗಿದೆ ಪರಿಸ್ಥಿತಿ. Hassanದಲ್ಲೂ ಕೂಡ ಆಸ್ ಯೂಶುವಲ್ ಎಂದಿನ ಹಾಗೆ ಇದೆ. ಬಟ್ ಹೋರಾಟಗಾರರ ರಸ್ತೆಗೆ ಬಂದು ಬೇರೆಯವ್ರನ್ನ ರಿಕ್ವೆಸ್ಟ್ ಮಾಡ್ಕೋತಿದ್ರು, ನಮ್ಮ ಬಂದ್ಗೆ ಸಾಥ್ ಕೊಡಿ ಅಂತ. ಇನ್ನು ಯಾದಗಿರಿ ಕಡೆ ಹೋಗೋಣ. ಯಾದಗಿರಿಯಲ್ಲಿ ರೈತ ಪರ ಸಂಘಟನೆಗಳು ರಸ್ತೆಗಿಳಿದಿದ್ದಾರೆ, ಅಲ್ಲೂ ಕೂಡ ಪ್ರೊಟೆಸ್ಟ್ ನಡೀತಾ ಇದೆ. ಇದು ನಿಮ್ಮೆಲ್ಲರ ಗಮನಕ್ಕೆ ಕೊಡ್ತಾ ಇದ್ದೀವಿ. ಅಲ್ಲಿನ ದೃಶ್ಯ ಕೂಡ ತೋರಿಸ್ತಾ ಇದ್ದೀವಿ. ಬೆರಳೆಣಿಕೆಯ ಜನ ಇದ್ದಾರೆ ಯಾದಗಿರಿಯಲ್ಲಿ, ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಯಾದಗಿರಿ ಪಕ್ಕ ಬೀದರ್ ಇದೆ, ಬೀದರ್ ಪಕ್ಕ ರಾಯಚೂರು ಇದೆ. ಬೀದರ್ಲಿ ಏನಾಗ್ತಿದೆಯಪ್ಪ ಅಂದ್ರೆ ಎಂದಿನ ಹಾಗೆ ಸಂಚಾರ ಶುರುವಾಗಿದೆ, ಬಸ್ಗಳು, ಆಟೋಗಳು ಓಡಾಡ್ತಿದೆ, ಅಂಗಡಿ ಮುಂಗಟ್ಟುಗಳು ಓಪನ್ ಆಗಿದೆ, ಏನು ಪ್ರಾಬ್ಲಮ್ ಇಲ್ಲ. ರಾಯಚೂರಿನಲ್ಲೂ ಕೂಡ ಎಂದಿನ ಹಾಗೆ ಅವರ ಜೀವನ ಏನಿದೆ ಪ್ರತಿದಿನ ಶುರುವಾಗ್ತದೆ. ಎಲ್ಲ ಕಡೆ ಪೊಲೀಸ್ ಕಣ್ಗಾವಲು, ಎಲ್ಲೂ ಏನು ಅಹಿತಕರ ಘಟನೆ ನಡಿಬಾರ್ದು ಅಂತ ಎಲ್ಲ ಕಡೆ ಪೊಲೀಸರು ಕೂಡ ಬಂದೋಬಸ್ತ್ ಮಾಡಿರೋ ದೃಶ್ಯ ಕಂಡು ಬರ್ತಾ ಇದೆ. ಇನ್ನು ಯಾದಗಿರಿಯಲ್ಲಿ ನನ್ನ ಸಹೋದ್ಯೋಗಿ ನಾಗಪ್ಪ ಮಾಲಿ ಪಾಟೀಲ್ ಬೆಳ್ಳಂಬೆಳಗ್ಗೆ ಏನೇನು ಚಿತ್ರಣ ಇದೆ ಅನ್ನೋದನ್ನ ಒಂದು ವಾಕ್ತೂರ್ ಕಳಿಸ್ಕೊಟ್ಟಿದ್ದಾರೆ. Over to you Nagappa Mali Patil.
ಕೃಷಿ ಕಾಯ್ದೆ ವಿರೋಧಿಸಿ ಹಾಗೂ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಇಂದು ಭಾರತ್ ಬಂದ್ಗೆ ವಿವಿಧ ಸಂಘಟನೆಗಳು ಕೂಡ ಕರೆ ನೀಡಿದ್ದವೆ. ಯಾದಗಿರಿಯಲ್ಲಿ ಕೂಡ ಭಾರತ ಬಂದ್ಗೆ ಬೆಂಬಲ ಕೂಡ ವ್ಯಕ್ತವಾಗಿದೆ ಅಂತ ಹೇಳ್ಬಹುದು. ಈಗಲೇ ಯಾದಗಿರಿ ನಗರದ ಕೇಂದ್ರ ಬಸ್ ನಿಲ್ದಾಣದ ಮುಂದುಗಡೆ ಏನು ಆರ್ ಕೆ ಎಸ್ ಹಾಗೂ ವಿವಿಧ ಸಂಘಟನೆಗಳು ಸದಸ್ಯರು ಕೂಡ ಕೇಂದ್ರ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಪ್ರತಿಭಟನೆ ಕೂಡ ನಡೆಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಪ್ರಮುಖವಾಗಿ ಯಾದಗಿರಿ ಜಿಲ್ಲೆಯಲ್ಲಿ ಕೂಡ ರೈತ ಸಂಘ ಹಾಗೂ ವಿವಿಧ ಸಂಘಟನೆಗಳು ಕೂಡ ಭಾರತ ಬಂದ್ಗೆ ಬೆಂಬಲ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಕೂಡ ಯಾವುದೇ ಅಹಿತಕರ ಘಟನೆ ಜರುಗದಂತೆ ವ್ಯಾಪಕ ಪೊಲೀಸ್ ಭದ್ರತೆ ಕೂಡ ಕಲ್ಪಿಸಲಾಗಿದೆ. ಸುಮಾರು ಯಾದಗಿರಿ ಜಿಲ್ಲೆಯಾದ್ಯಂತ ಸುಮಾರು ಐದ್ನೂರಕ್ಕೂ ಹೆಚ್ಚು ಪೊಲೀಸ್ ಭದ್ರತೆ ಕೂಡ ಕಲ್ಪಿಸಲಾಗಿದೆ. ಆದ್ರೆ ಎಲ್ಲೊಂದ್ ಕಡೆ ಭಾರತ ಬಂದ್ಗೆ ಉತ್ತಮ ಪ್ರತಿಕ್ರಿಯೆ ಕೂಡ ಇಲ್ಲಿ ವ್ಯಕ್ತವಾಗಿಲ್ಲ ಅಂತ ಹೇಳ್ಬಹುದು. ಕೇವಲ ಕೆಲ ಕೆಲವೇ ಸಂಘಟನೆಕಾರರು ಆಗಮಿಸಿ ಪ್ರತಿಭಟನೆ ಕೂಡ ನಡೆಸ್ತಾ ಇದ್ದಾರೆ. ಆದ್ರೆ ಇಲ್ಲಿ ಎಂದಿನಂತೆ ಜನಜೀವನ ಕೂಡ ಸಾಗ್ತಾ ಇದೆ. ಯಾದಗಿರಿ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಕೂಡ ಬಸ್ ಸಂಚಾರ ಕೂಡ ಆರಂಭವಾಗುವ ಜೊತೆ ಆ ಅಂಗಡಿ ಅಂಗಡಿ ಮುಂಗಟ್ಟುಗಳು ಕೂಡ ಓಪನ್ ಆಗಿ ಎಂದಿನಂತೆ ವ್ಯಾಪಾರ ವಹಿವಾಟು ಕೂಡ ನಡೆಸ್ತಾ ಇದ್ದಾರೆ. ಈಗಾಗಲೇ ಹೋರಾಟಗಾರರು ಪ್ರತಿಭಟನೆ ಕೂಡ ಇಲ್ಲಿ ನಡೆಸ್ತಾ ಇದ್ದಾರೆ. ಆದ್ರೆ ಎಂದಿನಂತೆ ಜನರು ಕೂಡ ಆ ಯಾದಗಿರಿ ಜಿಲ್ಲಾ ಕೇಂದ್ರಕ್ಕೆ ವಿವಿಧ ಭಾಗದಿಂದ ಕೂಡ ಆಗಮಿಸ್ತಾ ಇದ್ದಾರೆ. ಮತ್ತೆ ಅದೇ ರೀತಿಯಾಗಿ ಖಾಸಗಿ ವಾಹನಗಳು ಕೂಡ ಎಂದಿನಂತೆ ವಾಹನ ಸಂಚಾರ ಕೂಡ ಮಾಡ್ತಾ ಇದ್ದಾವೆ. ಈಗಾಗಲೇ ಪ್ರತಿಭಟನಾಕಾರರು ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿ ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿ ವಿರೋಧಿಸಿ ಹೋರಾಟ ಕೂಡ ನಡೆಸ್ತಾ ಇದ್ದಾರೆ. ಹೀಗಾಗಿ ಮಾತನಾಡಲು ರೈತ ಮುಖಂಡರು ನಮ್ ಜೊತೆ ಇದ್ದಾರೆ. ಪ್ರತಿಭಟನೆ ನಡೆಸ್ತಾ ಇದ್ರಿ, ಈ ಹಿಂದೆ ಕೂಡ ಭಾರತ್ ಬಂದ್ ಕರೆ ನೀಡಲಾಗಿತ್ತು, ಇವತ್ತು ಬಂದ್ ಕರೆ ನೀಡಿ ಪ್ರೊಟೆಸ್ಟ್ ಮಾಡ್ತಾ ಇದ್ರಿ, ಏನ್ ಒತ್ತಾಯ ಮಾಡ್ತೀರಿ ಸರ್ಕಾರ?
ಸರ್, ಪ್ರಮುಖವಾಗಿ ಇವತ್ತು ರೈತರನ್ನ ಹಾಳು ಮಾಡತಕ್ಕಂತ ಕೃಷಿ ಕಾಯ್ದೆಗಳೇನದಾವ, ಎಪಿಎಂಸಿ ಕಾಯ್ದೆ ತಿದ್ದುಪಡಿ ಕೈ ಬಿಡಬೇಕು, ಭೂ ಸುಧಾರಣೆ ಕಾಯ್ದೆಯನ್ನು ಕೈ ಬಿಡಬೇಕು, ಜೊತೆಗೆ ತಿಂತಕ್ಕಂಥ ಆಹಾರದ ಬೆಲೆಗಳನ್ನು ಹೆಚ್ಚು ಮಾಡಿರತಕ್ಕಂತ ಮತ್ತು ಅವಶ್ಯಕ ವಸ್ತುಗಳ ಕಾಯ್ದೆ ಕಾನೂನನ್ನು ತಂದಿದ್ದಾರೆ, ಅದನ್ನು ರದ್ದು ಮಾಡಬೇಕಂತಕ್ಕಂಥ ಪ್ರಮುಖವಾದಂತಹ ಹೋರಾಟಗಳನ್ನು ಇವತ್ತು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡೋಕೆ ಇವತ್ತು ಭಾರತ ದೇಶದ ಬಂದ್ ಮಾಡ್ತಾ ಇದೀವಿ.
ಇದು ಇಲ್ಲಿನ ಹೋರಾಟಗಾರರ ಮಾತಾಗಿದೆ. Nagappa Mali Patil, News eighteen Kannada, Yadgir.
News ಮುಂದುವರಿತು ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.